ಪ್ಯಾರಿಸ್‌ನಲ್ಲೊಂದು ಸಿರಿಂಜ್ ಅಟ್ಯಾಕ್ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. 150ಕ್ಕೂ ಹೆಚ್ಚು ಮಹಿಳೆಯರಿಗೆ ಡ್ರಗ್ ಇಂಜೆಕ್ಷನ್ ಅನ್ನ ಕೊಡಲಾಗಿದೆ. ಮಹಿಳೆಯರಿಗೆ ಸಿರಿಂಜ್ ಮೂಲಕ drugs ಚುಚ್ಚಿದ ದ್ರೋಹಿಗಳು. ಡ್ಯಾನ್ಸ್ ಶೋನಲ್ಲಿ ನಡೆದಂತಹ ವಿಚಿತ್ರ ಕೇಸನ್ನ ಕಂಡು ಜಗತ್ತೇ ಶಾಕ್ಗೆ ಒಳಗಾಗಿದೆ. ಮಹಿಳೆಯರಿಗೆ ರೋಹಿಪ್ನಾಲ್ GHB injection ಅನ್ನ ಚುಚ್ಚಿದಂತಹ ಕಿಡಿಗೇಡಿಗಳು. ಫ್ರೆಂಚ್ ಪೊಲೀಸರಿಂದ 12ಕ್ಕೂ ಹೆಚ್ಚು ಜನರನ್ನ ಬಂಧಿಸಿ ವಿಚಾರಣೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಇಂಜೆಕ್ಷನ್ ಚುಚ್ಚಿದ ನಂತರ ನೂರಾರು ಮಹಿಳೆಯರು ಅಸ್ವಸ್ಥರಾಗ್ತಾ ಇದ್ದಾರೆ. ವಾಂತಿ, ಅಸ್ವಸ್ಥತೆ, ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ ನೂರಾರು ಮಹಿಳೆಯರು. ಫ್ರಾನ್ಸ್ನಲ್ಲಿ ನಡೀತಾ ಇದ್ದಂತಹ ಸ್ಟ್ರೀಟ್ ಡ್ಯಾನ್ಸ್ ಹಬ್ಬದಲ್ಲಿ ಘಟನೆಯಾಗಿದೆ. ರೋಹಿಪ್ನಾಲ್ GHB ಮೂಲಕ ಮನಸ್ಸಿನ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. 300ಕ್ಕೂ ಹೆಚ್ಚು ಮಂದಿ ವಿಚಾರಣೆ ಬಳಿಕ 12 ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಸಿರಿಂಜ್ ಭಯೋತ್ಪಾದನೆ ಅಂತ ಫ್ರೆಂಚ್ ಪೊಲೀಸರು ಶಂಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತೋಳು, ಕಾಲು ಮತ್ತೆ ಪೃಷ್ಠಕ್ಕೆ ಸಿರಿಂಜ್ ಚುಚ್ಚಿರುವಂತಹ ಕಿಡಿಗೇಡಿಗಳು. ಸಿರಿಂಜ್ ಅಟ್ಯಾಕ್ಗೆ ಗುರಿಯಾದಂತಹ ಕೆಲವರ ಆರೋಗ್ಯದ ಸ್ಥಿತಿ ಗಂಭೀರ ಆಗಿದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಡಿಜಿಟಲ್ ಎಡಿಟರ್ ದಿಲೀಪ್ ಫೋನು ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ಏನಿದು ಘಟನೆ ಅಂತ ಹೇಳಿ, ಮಹಿಳೆಯರಿಗೆ ಡ್ರಗ್ ಇಂಜೆಕ್ಷನ್ ಅನ್ನ ಕೊಟ್ಟಿರುವಂತಹ ಪ್ರಕರಣ ನಿಜಕ್ಕೂ ಬೆಚ್ಚಿ ಬೀಳಿಸುವಂತಿದೆ. ಯಾವಾಗ ಆಗಿರುವಂತಹ ಘಟನೆ ಇದು ಅಂತ ಹೇಳಿ.
ರಮ್ಯಾ, ಕಳೆದ ಒಂದು ಶನಿವಾರ ಮತ್ತು ಭಾನುವಾರ ಫ್ರಾನ್ಸ್ ದೇಶದಾದ್ಯಂತ ಒಂದು ಸ್ಟ್ರೀಟ್ ಫೆಸ್ಟಿವಲ್ ಅಂತ ಮಾಡ್ತಿದ್ರು. ಇಲ್ಲಿ ರಸ್ತೆಗಳಲ್ಲಿ ಡ್ಯಾನ್ಸ್ ಶೋ ಆಯೋಜನೆ ಮಾಡಿದ್ರು. ಫ್ರಾನ್ಸ್ ರಾಜಧಾನಿ ಪ್ಯಾರಿಸ್ ಸೇರಿದಂತೆ ಎಲ್ಲಾ ಪ್ರಮುಖ ನಗರಗಳಲ್ಲೂ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಮತ್ತೆ ಈ ಕಾರ್ಯಕ್ರಮಗಳಿಗೆ ನಿರೀಕ್ಷೆಗೂ ಮೀರಿದ ಜನ ಸೇರಿದ್ರು. ಅಂದ್ರೆ ಕೋಟ್ಯಾಂತರ ಜನ ಇಡೀ ರಸ್ತೆಗಳಲ್ಲಿ ಸೇರಿದ್ರು. ಇಂಥ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರೋದು. ಕಳೆದ ಒಂದು ವಾರ 15 ದಿನಗಳ ಹಿಂದೆ ಕೂಡ ಫ್ರಾನ್ಸ್ ನಲ್ಲಿ ಒಂದು ಗಲಭೆ ನಡೆದಿತ್ತು. ಆ ಸಂದರ್ಭದಲ್ಲೂ ವಲಸಿಗರು, ಏನೋ ಒಂದು ಆಫ್ರಿಕಾ ದೇಶದಿಂದ ಬಂದಿರ್ತಾರೆ ವಲಸಿಗರು, ಅವರು ಈ ಒಂದು ದಾಂಧಲೆ ಕೃತ್ಯ ನಡೆಸಿದ್ರು. ಇದೀಗ ಈ ರೀತಿಯ ಡ್ರಗ್ ಇಂಜೆಕ್ಟ್ ಮಾಡೋ ಪ್ರಕರಣದಲ್ಲೂ ಕೂಡ ಅವರ ಪಾತ್ರ ಇದೆಯೇ ಅನ್ನೋ ಆಂಗಲ್ ನಲ್ಲಿ ತನಿಖೆ ನಡೀತಾ ಇದೆ. ಇವರು ಈ ಒಂದು ಇಂಜೆಕ್ಷನ್ ಯಾಕೆ ಚುಚ್ತಿದ್ರು ಅಂದ್ರೆ, ಈ ಒಂದು ಇಂಜೆಕ್ಷನ್ ನ ಚುಚ್ಚಿದ ತಕ್ಷಣ ಮಹಿಳೆಯರು ಅಸ್ವಸ್ಥರಾಗ್ತಾರೆ, ಪ್ರಜ್ಞೆ ತಪ್ತಾರೆ, ಒಂಥರ ಈ drugs ತಗೊಂಡ ಅಮಲ್ನಲ್ಲಿ ಒಳಗಾಗ್ತಾರೆ. ಅಂತ ಸಂದರ್ಭದಲ್ಲಿ ಅವ್ರನ್ನ ಲೈಂಗಿಕವಾಗಿ ದುರ್ಬಳಕೆ ಮಾಡಿಕೊಳ್ಳುವಂತ ಪ್ರಯತ್ನ ಈ ಹಿಂದೆ ಇತ್ತು ಅಂತ ಹೇಳ್ಬಿಟ್ಟು ತಿಳಿದು ಬಂದಿದೆ. ಜೊತೆಯಲ್ಲೇ ಕೆಲವು ಮಹಿಳೆಯರು ನಾಪತ್ತೆ ಕೂಡ ಆಗಿದ್ದಾರೆ ಅನ್ನೋ ಮಾಹಿತಿ ಬಂದಿದೆ. ಮತ್ತೆ ಈ ಒಂದು ಡ್ರಗ್ ಇಂಜೆಕ್ಷನ್ಗೆ ಒಳಗಾದಂತ ಮಹಿಳೆಯರು ಸ್ಥಳದಲ್ಲೇ ಕುಸಿದು ಬಿದ್ದು ಕೆಲವರ ಸ್ಥಿತಿ ತುಂಬಾ ಗಂಭೀರವಾಗಿದೆ ಅನ್ನೋ ಮಾಹಿತಿನೂ ಇದೆ. ಒಟ್ನಲ್ಲಿ ಈ ಒಂದು ಕೃತ್ಯದ ಹಿಂದೆ ಯಾರಿದ್ದಾರೆ, ಇದೊಂದು ಸಂಘಟಿತ ಪ್ರಯತ್ನನ ಅಥವಾ ಯಾರಾದ್ರೂ ಕೇವಲ ಕಿಡಿಗೇಡಿಗಳ ಕೃತ್ಯನೋ ಅನ್ನೋ ಆಂಗಲ್ ಅಲ್ಲೂ ತನಿಖೆ ನಡೀತಾ ಇದೆ. ಆದ್ರೆ 150ಕ್ಕೂ ಹೆಚ್ಚು ಮಹಿಳೆಯರಿಗೆ ಒಂದೇ ರೀತಿಯಾದಂತಹ ಇಂಜೆಕ್ಷನ್ ನ ಚುಚ್ಚಿರೋದನ್ನ ನೋಡಿದ್ರೆ ಇದು ಸಂಘಟಿತ ಕೃತ್ಯ ಮತ್ತೆ ಇದರಲ್ಲಿ ವಲಸಿಗರ ಕೈವಾಡ ಇರಬಹುದಾ ಅನ್ನೋ ಅನುಮಾನ ದಟ್ಟವಾಗ್ತಾ ಇದೆ Ramya.
Okay, right Dilip, thank you ತಮ್ಮೆಲ್ಲ ಮಾಹಿತಿಗೆ.